ಬೇಕೇ ಬೇಕು ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ, ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ, ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಇದೊಂದು ಐದರಿಂದ ಆರು ತಿಂಗಳ ಹಿಂದಿಂದ ಈ ಹೋರಾಟ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಆದರೆ ಇಷ್ಟೊಂದು ಮುಂದೆ ಬಂದು ಈಗ ಎರಡು ದಿನದಿಂದ ಈಗ ಒಂದು ದೊಡ್ಡ ಮಟ್ಟಕ್ಕೆ ಹೋಗುವಂತ ಸಮಯ ಈಗ ಬಂದಿದೆ. ಕೆಲವೊಂದು ಪೊಲೀಸ್ ಅಧಿಕಾರಿಗಳನ್ನು ಕೂಡ ನಮ್ಮ ಮಹೇಶ್ ಅವರ ಮನೆಗೆ ಹಾಗೂ ಬೇರೆ ನಮಗೆಲ್ಲ ಕಾಲ್ ಮಾಡಿ ಬೇರೆ ತರವಾದಂಥ ಬೆದರಿಕೆಯನ್ನು ಹಾಕೋದ್ರ ಮೂಲಕ ಮನೆಗೂ ಕೂಡ ಹೋಗಿ ಅವರಿಗೆ ಅವರ ಹೆಂಡತಿಯೂ ಕೂಡ ಹೆದರಿಸಿ ಬೇರೆ ತರವಾದಂಥ ಒಂದು ವ್ಯವಸ್ಥೆಯನ್ನು ನಾವು ಇವತ್ತು ನೋಡಿದ್ದೇವೆ. ಹಾಗೆ ನಾವು ನಾಳೆ ಏನಿದೆ, ಈಗ ಹಿಂದೆ ಏನೇನಾಗಿದೆ ಎಲ್ಲವೂ ಕೂಡ ನಮ್ಮ ದಿನೇಶ್ ಗಾಣಿಗರ್ ಹಾಗೂ ಅವರು ಈಗ ಪ್ರಸ್ತಾಪ ಮಾಡಿದ್ದಾರೆ. ಆ ಪ್ರಕಾರವಾಗಿ ನಾವು ನಾಳೆ ಈ ಹೋರಾಟಕ್ಕೆ ಒಂದು ಗಟ್ಟಿ ಧ್ವನಿಯಾಗಿ ನಾವು ನಾಳೆ ಬೆಳಿಗ್ಗೆ ಊರಿನ ಎಲ್ಲ ಸ್ಥಳೀಯರು ಸೇರಿಕೊಂಡು ನಾಳೆ ಒಂದು ದೊಡ್ಡ ಮಟ್ಟದಲ್ಲಿ ಇದನ್ನ ಉದ್ಘಾಟನೆ ಮಾಡಬಾರ್ದು ಅನ್ನುವ ಒಂದು ಕೂಗನ್ನ ಕಪ್ಪು ಪಟ್ಟಿ ತೋರಿಸುವ ಮೂಲಕ ಅವರ ಉದ್ಘಾಟನೆಯನ್ನು ನಾವು ಇಲ್ಲಿ ವಿರೋಧಿಸಲಿಕ್ಕೆ ನಾವು ಇವತ್ತು ಬದ್ಧರಾಗಿ ಇವತ್ತು ನಾವು ಅಹೋರಾತ್ರಿ ಧರಣಿಯನ್ನು ಕೂಡ ನಾವು ಇವತ್ತು ಆಯೋಜನೆ ಮಾಡಿಕೊಂಡು ಇವತ್ತು ನಾಳೆ ಅದನ್ನು ಮುಂದುವರಿಸ್ತಾ ಇದ್ದೇವೆ.
ಬೇಡವೇ ಬೇಡ, ಬೇಡವೇ ಬೇಡ ಘನತ್ಯಾಜ್ಯ ಘಟಕಕ್ಕೆ, ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ. ಬ್ರಹ್ಮಾವರ ತಾಲೂಕು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯ ಪಾರಂಪಳ್ಳಿ ಪಡುಕೆರೆಯಲ್ಲಿ ಒಂದು ಅಕ್ರಮವಾಗಿ ಘನತ್ಯಾಜ್ಯ ಘಟಕವನ್ನು ನಿರ್ಮಿಸಿದ್ದಾರೆ. ಈ ಹಿಂದೆ ಸಾರ್ವಜನಿಕರು ಹಲವಾರು ಬಾರಿ ಮನವಿಯನ್ನು ಮಾಡಿದ್ದಾರೆ, ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ ಕೂಡ ದೂರನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲದೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲೂ ಕೂಡ ಈ ಬಗ್ಗೆ ದಾವೆ ಕೂಡ ಹಾಕಿದ್ದಾರೆ. ಇಷ್ಟಾದ್ರೂ ಕೂಡ ಇಲ್ಲಿಯ ಪಟ್ಟಣ ಪಂಚಾಯತ್ನ ಮುಖ್ಯಾಧಿಕಾರಿಗಳು ಇದನ್ನೆಲ್ಲ ಗಾಳಿಗೆ ತೂರಿ ಆ ಒಂದು ಘಟಕವನ್ನು ಉದ್ಘಾಟನೆಗೆ ಹೊರಟಿದ್ದಾರೆ. ಇದೇ ಇದೇ ಘನತ್ಯಾಜ್ಯ ಘಟಕ ಇರುವಂತ ಸ್ಥಳ ಈ ಹಿಂದೆ ಖಾಸಗಿಯಾಗಿ ಯಾರೋ ಒಬ್ರು ಮೀನು ಸಂಸ್ಕರಣಾ ಘಟಕ ಮಾಡಿದಾಗ ಇದೇ ಪಟ್ಟಣ ಪಂಚಾಯತ್ ಅದಕ್ಕೆ ವಿರೋಧ ವ್ಯಕ್ತಪಡಿಸಿ ಅದನ್ನ ರಿಜೆಕ್ಟ್ ಮಾಡಿದೆ. ಸಿ ಆರ್ ಝೆಡ್ ಎನ್ನುವ ಕಾನೂನಿನ ನಿಯಮದಡಿ ಅದನ್ನ ರಿಜೆಕ್ಟ್ ಮಾಡಿದೆ. ಆದ್ರೆ ಅದೇ ರಿಜೆಕ್ಟ್ ಆದಂತ ಜಾಗದಲ್ಲಿ ಪಟ್ಟಣ ಪಂಚಾಯತ್ ಅವರು ಈಗ ಯಾವ ಕಾನೂನಿನ ಅಡಿಯಲ್ಲಿ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಮ ಪ್ರಶ್ನೆ. ಅಲ್ಲದೆ ಜಿಲ್ಲಾಧಿಕಾರಿಯವರಿಗೂ ಕೂಡ ಈ ಬಗ್ಗೆ ಮನವಿ ಮಾಡಿದ್ದೇವೆ. ಈ ದೇಶದಲ್ಲಿ ಕಾನೂನು ಅಧಿಕಾರಿಗಳಿಗೊಂದು ಕಾನೂನು, ಜನಸಾಮಾನ್ಯರಿಗೊಂದು ಕಾನೂನು ಇದೆ ಅಂತ ನಮ್ಗೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇಷ್ಟು ದೊಡ್ಡ ಹೋರಾಟಗಳು ನಡೀತಾ ಇದ್ರು ಕೂಡ ಜನರಿಗೆ ಈ ಘಟಕದಿಂದ ಹಲವಾರು ಸಮಸ್ಯೆ ಆಗ್ತಿದೆ, ಕೃಷಿಕರಿಗೆ ತೊಂದರೆ ಆಗ್ತಿದೆ. ಇದೆಲ್ಲವನ್ನು ಕೂಡ ಮನವಿ ಮಾಡಿದ್ರು ಕೂಡ ಜಿಲ್ಲಾಡಳಿತ ಇದಕ್ಕೆ ಕ್ಯಾರೆ ಅನ್ನುತ್ತಿಲ್ಲ. ಜಿಲ್ಲಾಡಳಿತಕ್ಕೆ ಈ ಬಗ್ಗೆ ಹಲವಾರು ಬಾರಿ ಮನವಿಯನ್ನು ಕೊಟ್ಟಿದ್ದೇವೆ, ಮತ್ತೆ ಜಿಲ್ಲಾಧಿಕಾರಿಗಳಿಗೆ ಮುಖತವಾಗಿ ಭೇಟಿಯಾಗಿದ್ದೇವೆ. ಇಷ್ಟಾದ್ರೂ ಕೂಡ ಅವ್ರು ಯಾವುದೇ ರೀತಿ ಕಾನೂನು ಕ್ರಮ ಕೈಗೊಳ್ತಾ ಇಲ್ಲ. ಹಾಗಾಗಿ ಅಹೋರಾತ್ರಿ ಧರಣಿ ಕೂತ್ಕೊಳ್ಳುವಂತ ತೀರ್ಮಾನವನ್ನು ಸಾರ್ವಜನಿಕರ ಜೊತೆಗೂಡಿ ಮಾಡ್ತಾ ಇದ್ದೇವೆ. ಒಂದ್ ವೇಳೆ ಪಟ್ಟಣ ಪಂಚಾಯತ್ ಶೀಘ್ರ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಪಟ್ಟಣ ಪಂಚಾಯತ್ ಮುಂದೆ ಪ್ರತಿಭಟನೆ ಮಾಡುವುದಂತ ತೀರ್ಮಾನ ಮಾಡಿದ್ದೇವೆ. ನಾಳೆ ಬೆಳಿಗ್ಗೆ ಕೂಡ ಸಾರ್ವಜನಿಕರು ನೂರಾರು ಸಂಖ್ಯೆಯಲ್ಲಿ ಇಲ್ಲಿ ಸೇರ್ಲಿಕ್ಕಿದ್ದೇವೆ. ಈ ಒಂದು ಘನತ್ಯಾಜ್ಯ ಘಟಕವನ್ನು ಇಲ್ಲಿಂದ ಬೇರೆ ಕಡೆ ವರ್ಗ ಬೇರೆ ಕಡೆ ಶಿಫ್ಟ್ ಮಾಡ್ಬೇಕನ್ನೋದು ನಮ್ಮೆಲ್ಲರ ಒಂದು ಮನವಿ ಇದೆ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಜಿಲ್ಲಾಧಿಕಾರಿಯವರಿಗೆ, ಜಿಲ್ಲಾಡಳಿತಕ್ಕೆ ಮತ್ತೆ ಇಲ್ಲಿ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಿಗೆ ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಿದ್ದೇವೆ. ಅಕ್ರಮವಾದ ಘನತ್ಯಾಜ್ಯ ಘಟಕವನ್ನು ಇಲ್ಲಿ ಇಲ್ಲಿ ಪ್ರಾರಂಭ ಮಾಡಬಾರ್ದು. ಸಾರ್ವಜನಿಕರಿಗೆ ಇದರಿಂದ ತುಂಬಾ ತೊಂದರೆ ಆಗ್ತಿದೆ. ಹಾಗಾಗಿ ನಾಳೆಯ ಉದ್ಘಾಟನೆಯನ್ನು ಮುಂದೂಡಬೇಕು ಅಂತ ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇವೆ.
ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಪಾರಂಪಳ್ಳಿಯಲ್ಲಿ ಒಂದು ಹೊಸದಾಗಿ ಏನು ಘನತ್ಯಾಜ್ಯ ಇಳುವರಿ ಘಟಕ ಏನು ಸ್ಥಾಪನೆ ಮಾಡಕ್ ಕೊಟ್ಟಿದ್ದಾರೆ ಇವತ್ತು ಸಾಲಿಗ್ರಾಮ ಪಟ್ಟಣ ಪಂಚಾಯತ್ ಅವರು. ಇದು ಅನಧಿಕೃತ ಇಲ್ಲಿಗಲ್ ಆಗಿ ನಡೆಸ್ತಾ ಇರುವುದು ಅನ್ನೋದ್ರ ಬಗ್ಗೆ ಆಲ್ರೆಡಿ ಕೋ ಹೈಕೋರ್ಟ್, ಗೌರವಾನ್ವಿತ ಹೈಕೋರ್ಟ್ ಕೂಡ ನಮ್ಮ ನೋಟಿಸ್ ಜಾರಿ ಮಾಡಿದೆ. ಇದೆಲ್ಲ ನೋಟಿಸ್ ಜಾರಿ ಮಾಡೋಕ್ಕಿಂತ ಮುಂಚೆನೆ ನಾವು ಇವರಿಗೆಲ್ಲ ಮನವಿ ಕೊಟ್ಟು ಹೇಳಿದೀವಿ, ನೋಡಿ ಇದು ಅಕ್ರಮವಾಗಿ ನಡೀತಾ ಇರೋದು, ಯಾವ ಯಾವುದೇ ರೀತಿಯಲ್ಲಿ ಡಾಕ್ಯುಮೆಂಟ್ ನಿಮ್ಮದು ಸರಿ ಇಲ್ಲ ಅನ್ನೋದೆಲ್ಲ ಮನಗಂಡು ಹೇಳಿದೀವಿ. ಅಲ್ಲದೆ ಆಲ್ರೆಡಿ ಲೋಕಾಯುಕ್ತದಲ್ಲಿ ಕೇಸು ಕೂಡ ತನಿಖೆ ಆಗ್ತಾ ಇದೆ. ಏನಂತ ಹೇಳಿದ್ರೆ ಅದು ಅಕ್ರಮ ಕಟ್ಟಡ, ಈ ಕನ್ವರ್ಷನ್ ಆಗಿಲ್ಲ, ಆಮೇಲೆ ಸರ್ ಈ ಖಾತೆ ಆಗಿಲ್ಲ, ಕನ್ವರ್ಷನ್ ಆಗಿಲ್ಲ, ಅಂದ್ರೆ ಕೃಷಿ ಭೂಮಿಯಲ್ಲಿ ಮಾಡ್ತಾ ಇದ್ದಾರಂತ. ಇವನ್ ಎಸ್ ಡಬ್ಲ್ಯೂ ಎಂ ಮಾಡ್ಬೇಕಾದ್ರೆ S W two thousand sixteen rules ಪ್ರಕಾರ ಎಚ್ ಟಿ ಎಲ್ ಲೈನ್ ಅಂದ್ರೆ ಭರತ ರೇಖೆಯಿಂದ ನೂರು ಮೀಟರ್ ಒಳಗಡೆ ಲ್ಯಾಂಡ್ ಫಿಲ್ ಇರ್ಬೇಕು ಅನ್ನುವಂತ ಸ್ಟ್ರಿಕ್ಟ್ ರೂಲ್ಸ್ ಇದೆ. ಆ ರೂಲ್ಸ್ ಅನ್ನು ವೈಲೇಟ್ ಮಾಡಿದ್ದಾರೆ. ಸಿ ಆರ್ ಝೆಡ್ ಅವ್ರದ್ದು ಎನ್ ಒ ಸಿ ಇನ್ನೂ ಬಂದಿಲ್ಲ. ಇವರು ಎನ್ ಒ ಸಿ ಪೋರ್ಟಲ್ ಅಲ್ಲಿ ಹಾಕಿದ್ದಾರೆ, ಬರ್ತಾರಂತ ವೇಟ್ ಮಾಡ್ತಾರೆ. ಐದಾರು ತಿಂಗಳಾದ್ರೂ ಯಾಕೆ ಬರ್ಲಿಲ್ಲ? ಇದು ನಮ್ಮ ಸಾರ್ವಜನಿಕರ ಪ್ರಶ್ನೆ. ಸರಿ, ಇವರು ಇಷ್ಟೆಲ್ಲ ವೈಲೇಟ್ ಮಾಡೋದಾದ್ರೆ ನಾವು ಮಾಡ್ಬೋದಾ next C R Z rules violation ಮಾಡಿ ನಾವು ಕಟ್ಟಡ ಕಟ್ಬೋದಾ ಇಲ್ಲಿ? ಹಾಗಾದ್ರೆ ಜನಸಾಮಾನ್ಯರಿಗೆ ಒಂದು ನ್ಯಾಯ, ಇವ್ರಿಗೆ ಅಥಾರಿಟಿ ಅವರಿಗೆ ಒಂದು ನ್ಯಾಯನಾ? ಇದಕ್ಕೆಲ್ಲ ನಾವೆಲ್ಲಾ ರೀತಿಯಲ್ಲೂ ಎಲ್ಲಾ ಮಿನಿಸ್ಟರ್ಗಳಿಗೂ, ಎಂ ಎಲ್ ಎಗಳಿಗೂ, ಸಾರಿ ನಮ್ಮ ಯಾವ್ದು ರಾಜಕಾರಣಿಗಳು ಎಲ್ಲ ರೀತಿಯಲ್ಲೂ ನಾವು ಇದು ಮನವಿ ಮಾಡ್ಕೊಂಡಿದೀವಿ. ಅಥಾರಿಟಿ ಅವರಿಗೂ ಹೇಳಿದೀವಿ, ಡಿ ಸಿ ಮೇಡಮಿಗೆ ಹೇಳಿದೀವಿ. ಅವ್ರು ಯಾರು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ನಮ್ಗೆ ಸಾರ್ವಜನಿಕರಿಗೆ ಏನ್ ಕುಂದು ಕೊರತೆಗಳು, ಏನ್ ತೊಂದರೆ ಆಗ್ತಾ ಇರೋದ್ರ ಬಗ್ಗೆ ಯಾರು ಗಮನ ಹರಿಸ್ತಾ ಇಲ್ಲ. ಅಷ್ಟು ನೆಗ್ಲಿಜೆನ್ಸಿ ಯಾಕೆ? ಅಂದ ಹಾಗಿದ್ರೆ ಪಾರಂಪಳ್ಳಿ ಗ್ರಾಮಸ್ಥರು ಏನ್ ತಪ್ಪು ಮಾಡಿದ್ದಾರೆ? ಇದಕ್ಕೆ ಇವರು ನಮ್ಮ ಉಡುಪಿ ಎಂಟೈರ್ ಅಡ್ಮಿನಿಸ್ಟ್ರೇಷನ್ ಹೊಣೆ. ಇದಕ್ಕೆ ಅಡ್ಮಿನಿಸ್ಟ್ರೇಷನ್ ಅವ್ರಿಗೆ ಆನ್ಸರ್ ಕೊಡ್ಬೇಕು. ಇದಕ್ಕೆ ನೆಕ್ಸ್ಟ್ ಏನಾಗುತ್ತೆ, ಇನ್ನು ಏನ್ ಮಾಡ್ಬೇಕು ಅವರು ಅವರೇ ಹೇಳ್ಬೇಕು ನಮ್ಗೀಗ. ಇಲ್ಲ ಅಂತ ಹೇಳಿದ್ರೆ ನಾವು ಕೂಡ ನಾವು ಅಪ್ಲೈ ಮಾಡ್ತೀವಿ, ನೆಕ್ಸ್ಟ್ ಎನ್ ಒ ಸಿ ಕೊಡಿ ಅಂತ ಹೇಳ್ತೀವಿ. ಅವಾಗ ಎನ್ ಒ ಸಿ ನೀವು ಕೊಡ್ಬೇಕಾಗತ್ತೆ. ಯಾಕಂದ್ರೆ ಪಟ್ಟಣ ಪಂಚಾಯತಿಗೆ ಒಂದು ಕೊಟ್ಟ ಮೇಲೆ ನಮ್ಗೆ ಬಡಪಾಯಿಗಳು ನಮಗೂ ಒಂದು ಕೊಟ್ಬಿಡಿ. ನಾವೆಲ್ಲ ಇಲ್ಲಿ ಕೃಷಿ ನಂಬ್ಕೊಂಡಿದ್ದವರಿದ್ದಾರೆ, ನಾವು ಮೀನುಗಾರಿಕೆ ನಂಬ್ಕೊಂಡಿದ್ದವರಿದ್ದಾರೆ. ಪಕ್ಕದಲ್ಲಿ ಹತ್ತು ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಸೀತಾ ನದಿ ಹೋಗಿದೆ. ಫುಲ್ಲು ಆ ನದಿ ಅನ್ನುವಂಥದ್ದು ಸಮುದ್ರ ಕನೆಕ್ಟ್ ಆಗ್ತದೆ. ಇವ್ರು ಬಿಡುವ ನೀರು ಅನ್ನುವಂಥದ್ದು ನಾಳೆ ಸಮುದ್ರ ಕೂಡ ಏನೋ ಜಲ ಮಾಲಿನ್ಯ ಆಗ್ತದೆ, ಎನ್ವೈರ್ಮೆಂಟಲ್ ಪ್ರಾಬ್ಲಮ್ ಆಗ್ತದೆ. ಇವ್ರು ಏನು ಮಾಡಿಲ್ಲ, ಪಬ್ಲಿಕ್ ಹಿಯರಿಂಗ್ ಮಾಡಿಲ್ಲ. ಬೇಸಿಕ್ ನೆಸೆಸಿಟಿ ಏನಿರುತ್ತೆ ಪಬ್ಲಿಕ್ ಹಿಯರಿಂಗ್ ಮಾಡಿಲ್ಲ. ಆಮೇಲೆ ನಮ್ಮ ಎನ್ವೈರ್ಮೆಂಟ್ ಅಸೆಸ್ಮೆಂಟ್ ಮಾಡಿಲ್ಲ. ಮತ್ತೆ ಯಾವುದೇ ಡಾಕ್ಯುಮೆಂಟ್ ಇವ್ರ ಹತ್ರ ಇಲ್ಲ. ಯಾವ್ದ್ರ ಒಂದ್ ಎರಡು ಆದ್ರೆ ನಾವು ಕೂಡ ಕಾಂಪ್ರಮೈಸ್ ಆಗ್ತಾ ಇದ್ವಿ. ಫ್ರಮ್ the start begin ಇಂದ ಹಿಡಿದು ಇಲ್ಲಿ ತನಕ ಏನೂ ಇಲ್ಲ ಅವ್ರ ಹತ್ರ. ಹಾಗಿದ್ರೆ ಇದಕ್ಕೆ ಯಾರು ಹೊಣೆ? ನಾವು ಯಾರ ಹತ್ರ ಕೇಳ್ಬೇಕು? ನಮ್ಮ ಸಮಸ್ಯೆ ಯಾರ ಹತ್ರ ಹೇಳ್ಬೇಕು?
ಎಸ್ ಆರ್ ಎಲ್ ಎಂ ಹಾಗೂ ಎಸ್ ಎಲ್ ಎಂ ಡಬ್ಲ್ಯೂ ಅಂತ ಒಂದು ಘನತ್ಯಾಜ್ಯ, ಒಣತ್ಯಾಜ್ಯ ಹಾಗೂ ದ್ರವ ತ್ಯಾಜ್ಯಗಳ ಒಂದು ಘಟಕವನ್ನು ಪ್ರಾರಂಭಿಸಿದ್ದಾರೆ.
ಬಹಳ ಪ್ರತಿಭಟನೆ ಮಾಡ್ಕೊಂಡಿದ್ದರೆ. ನಾನು ಇವತ್ತು ಈ ಕಾರ್ಯಕ್ರಮ ಬಂದಿದ್ದು, ಈ ಪ್ರತಿಭಟನೆ ಕಾರ್ಯಕ್ರಮ ರಾಜಕೀಯ ಉದ್ದೇಶಗಳಿಲ್ಲ, ಸಾರ್ವಜನಿಕವಾದ ಉದ್ದೇಶಗಳಿಂದ ಈ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಈ ಹಿಂದೆಯೂ ಕೂಡ ಇಲ್ಲಿ ಮೀನುಗಾರಿಕಾ ಸಂಸ್ಕರಣಾ ಘಟಕ ಆಗುವ ಸಂದರ್ಭದಲ್ಲಿ ಕೂಡ ನಾವು ಪ್ರತಿಭಟನೆ ಮಾಡಿದೆವು, ಮುನ್ಸಿಪಾಲಿಟಿ ಮೀಟಿಂಗ್ನಲ್ಲಿ ಹೋರಾಟ ಮಾಡಿದೆವು. ಆ ಸಂದರ್ಭದಲ್ಲಿ ನಮ್ಮ ಮಾಬಲ್ ಮಡಿವಾಳ ಮೊಹಮ್ಮದ್ ಸುಹಾನ್ ಅವ್ರ ಮೇಲೂ ಕೂಡ ಹಲ್ಲೆ ಆಗಿದೆ. ಆ ಸಂದರ್ಭದಲ್ಲಿ ಹೈಕೋರ್ಟಲ್ಲಿ ಹೋಗಿ ಸಿ ಆರ್ ಝೆಡ್ ಆಕ್ಟ್ ಅನ್ನುವಂಥ ಒಂದು ಕಂಡೀಷನಲ್ಲಿ ಆ ದಿನ ಒಂದು ಮೀನು ಸಂಸ್ಕರಣಾ ಘಟಕ ಬಂದಾಗಿದೆ. ಅದಾದ ಮೇಲೆ ಪುನಃ ವಾಪಸ್ಸು ಈ ಒಣಕಸ ಹಸಿ ಕಸ ವಿಲೇವಾರಿಗೆ ಈ ಒಂದು ಜಾಗವನ್ನು ತಕೊಂಡಿದ್ರು. ಆಡಳಿತಾಧಿಕಾರಿ ಅವಧಿಯಲ್ಲಿ ಈ ಜಾಗವನ್ನು ಜಿಲ್ಲಾಧಿಕಾರಿಗಳು ಹಾಗೂ ಮುಖ್ಯ ಕಾರ್ಯದರ್ಶಿಗಳು, ತಹಸೀಲ್ದಾರ್ ಎಲ್ಲ ಸೇರಿಕೊಂಡು ಇದನ್ನು ಪರ್ಚೇಸ್ ಮಾಡಿದ್ರು. ಪರ್ಚೇಸಿಂಗ್ ಬಗ್ಗೆಯೂ ಕೂಡ ಲೋಕಾಯುಕ್ತಕ್ಕೂ ಕೇಸು ದಾಖಲೆಯಾಗಿದೆ. ಮುನ್ಸಿಪಾಲಿಟಿಯಲ್ಲಿ ಡಿ ಸಿ ತನಿಖೆಗೂ ಆದೇಶ ಮಾಡಿದ್ದೇವೆ. ಅದಲ್ಲದೆ ಇವಾಗ ಎರಡೂವರೆ ಕೋಟಿ ಹಣವನ್ನು ಖರ್ಚು ಮಾಡಿ ಘನತ್ಯಾಜ್ಯ ಹಸಿ ಹಸಿ ತ್ಯಾಜ್ಯ ಘಟಕವನ್ನು ಇಲ್ಲಿ ಮಾಡಿದ್ರು. ಇಲ್ಲಿ ಕೊಡ್ತೀರಿ, ಉಳ್ತೂರಲ್ಲಿ ಜಾಗ ತಕೊಂಡಿದ್ದೀರಿ. ಆ ಉಳ್ತೂರಲ್ಲಿ ಕುಂದಾಪುರ ಕೋರ್ಟಲ್ಲಿ ಆದೇಶ ಆಗಿದೆ, ಪೊಲೀಸ್ ಪ್ರೊಟೆಕ್ಷನ್ ತಕೊಂಡು ಮಾಡಿ ಅಂತ, ಅದನ್ನೂ ಮಾಡಲಿಲ್ಲ. ಇವತ್ತು ನಮ್ಮ ಗ್ರಾಮಸ್ಥರೆಲ್ಲ ಪ್ರತಿಭಟನೆ ಮಾಡುವಾಗ ರಾಜಕೀಯ ರಹಿತವಾಗಿ, ರಾಜಕೀಯ ದುರುದ್ದೇಶದಿಂದ ನಾನು ಬಂದಿದ್ದಲ್ಲ, ಸಾರ್ವಜನಿಕ ಸೇವೆಯ ನೆಲೆ ನಿಟ್ಟಿನಲ್ಲಿ ಬಂದಿದ್ದೇನೆ. ನಾಳೆಯ ಈ ಒಂದು S R L M S W M ಈ ಘಟಕ ಉದ್ಘಾಟನೆಗೂ ನಮ್ಮ ನಾವು ಬಹಿಷ್ಕಾರ ಹಾಕ್ತೇವೆ. ನಮ್ಮ ನಾವು ಐದು ಜನ ನಾವು ಐದು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದಿಲ್ಲ. ಮೊನ್ನೆ ಮೀಟಿಂಗ್ ಅಲ್ಲೂ ನಿರ್ಣಯ ಮಾಡಿದ್ದೇವೆ, ಆಕ್ಷೇಪಣೆ ಹಾಕಿದೆ.
ಬೇ ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ, ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ, ಅಕ್ರಮ ಘನತ್ಯಾಜ್ಯ ಘಟಕಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಪ್ರಾರಂಭಿಕ.